ನೀನು ಅದು ಯಾರನ್ನೇ ಲವ್ ಮಾಡ್ತೀರೋ ಅವಳಿಂದ ನಿನ್ನ ದೂರ ಮಾಡಿ ಆದರೂ ನಾನು ನಿನ್ನ ಪಡ್ಕೊಳ್ತೀನಿ. ನಾನು ಇಷ್ಟಪಟ್ಟಿದ್ದು ನನಗೆ ಮಾತ್ರ ಸೇರಬೇಕು. ಅದಕ್ಕೆ ಯಾರೇ ಅಡ್ಡ ಬಂದರೂ ನಾನು ನನ್ನ ಹಠ ಬಿಡಲ್ಲ. ಚಿರುವನ್ನು ನೆನೆದು ತನ್ನಲ್ಲಿ ಅಂದುಕೊಂಡಳು ಇಂಚರ. ನೀನು ಎಲ್ಲೇ ಇದ್ದರೂ ಚೆನ್ನಾಗಿರಬೇಕು ಕಣೋ ಹುಡುಗ. ನಿನ್ನ ನೆನಪಲ್ಲಿ ನಾನು ಜೀವನ ಪೂರ್ತಿ ಬದುಕ್ತೀನಿ. ನೀನು ಯಾವಾಗಲೂ ಖುಷಿಯಾಗಿ ಇರಬೇಕು ಕಣೋ. ನೀನು ಯಾರನ್ನೇ ಪ್ರೀತಿ ಮಾಡ್ತಿದ್ರೂ ಅವರೇ ನಿಮಗೆ ಸಿಗಲಿ. ಲವ್ you ಕಣೋ ಹುಡುಗ. ಊಟ ಮುಗಿಸಿ ರೂಮ್ನಲ್ಲಿ ಇಬ್ಬನಿ ತನ್ನದೇ ಲೋಕದಲ್ಲಿ ಮುಳುಗಿ ಮನಸ್ಸಲ್ಲಿ ನುಡಿದುಕೊಂಡಳು. ಅಮ್ಮ, ಅವರನ್ನು ನಾಳೆ ಹೋಗಿ ಲಾಸ್ಟ್ ಸಲ ಕೇಳ್ತೀನಿ. ಒಪ್ಪಿಲ್ಲ ಅಂದರೆ ಮತ್ತೆ ಅವರಿಗೆ ತೊಂದರೆ ಕೊಡಲ್ಲ. ಒಳ್ಳೆಯದು, ಬಲವಂತವಾಗಿ ಪ್ರೀತಿ ಪಟ್ಕೊಬಾರ್ದು. ಅಮ್ಮನ ಮಡಿಲಲ್ಲಿ ತಲೆ ಇಟ್ಟು ನುಡಿಯುತ್ತಿದ್ದ ಚಿರು, ಒಪ್ಪಿಲ್ಲ ಅಂದರೆ ಏನಂತೆ, ಬೇರೆ ಹುಡುಗಿನ ಹುಡುಕ್ತೀನಿ, ಚೆನ್ನಾಗಿರೋಳನ್ನು ಮದುವೆ ಮಾಡ್ಕೊಂಡು ಬಿಡು. ಬೇಡ ಅಮ್ಮ, ಅವರನ್ನು ಬಿಟ್ಟು ಬೇರೆ ಯಾರನ್ನು ನನ್ನ ಲೈಫ್ನಲ್ಲಿ ನಾನು ಸೇರಿಸೋದಿಲ್ಲ. ಅವರ ನೆನಪೇ ಸಾಕು, ಬೇರೆ ಯಾರನ್ನು ನಾನು ಮದುವೆ ಆಗಲ್ಲ. ಹೀಗೆ ಅಂದರೆ ಹೇಗೋ? ಅದು ಹಾಗೇನೆ, ಮುಂದೆ ನೋಡೋಣ ಬಿಡಮ್ಮ. ಸರಿನಪ್ಪ, ನಿನ್ನಿಷ್ಟ. ಅವನ ತಲೆಯಲ್ಲಿ ಕೈ ಆಡಿಸುತ್ತಾ ಕುಳಿತರು. ಯಾರ ಯಾರ ಹಣೆಯಲ್ಲಿ ಯಾರ ಹೆಸರು ಇರುವುದೋ ತಿಳಿಯದವರಾರು. ಚಿರು ಇಬ್ಬನಿ ಜೊತೆ ಮಾತನಾಡಲು ಅವಳಿಗಾಗಿ ಕಾಯುತ್ತಾ ಬಸ್ ಸ್ಟಾಪ್ ಹತ್ತಿರ ನಿಂತಿದ್ದ. ಚಿರು ಜೊತೆ ಮಾತಾಡಿ ಅವನಿಗೆ ಎಲ್ಲ ತಿಳಿಸಿ ಹೇಳಬೇಕೆಂದು ಇಬ್ಬನಿ ಅಂದುಕೊಂಡಿದ್ದಳು. ಇನ್ನೇನು ಮನೆಯಿಂದ ಹೊರಡಬೇಕು ಅನ್ನುವಷ್ಟರಲ್ಲಿ ಕಾರ್ತಿ ಅವಳಿಗೆ ಡ್ರಾಪ್ ಮಾಡ್ತೀನಿ ಬಾ ಅಂದು ಅವಳನ್ನು ಬೈಕ್ನಲ್ಲಿ ಕರೆದುಕೊಂಡು ಹೋದನು. ಇಬ್ಬನಿ ಕಾರ್ತಿ ಜೊತೆ ಬೈಕ್ನಲ್ಲಿ ಹೋಗಿದ್ದು ನೋಡಿ ಬಸ್ ಸ್ಟಾಪ್ನಲ್ಲಿದ್ದ ಚಿರು ಕಾರ್ತಿಯನ್ನು ನೋಡಿದ. ಆಮೇಲೆ ಬಂದರಾಯಿತು ಅಂದುಕೊಂಡು ಅಲ್ಲಿಂದ ಕಾಲ್ಕಿತ್ತನು. ಕಾಲೇಜಿಗೆ ಬಳಿ ಬೈಕ್ ನಿಲ್ಲಿಸಿದ ಕಾರ್ತಿ, ಹುಷಾರು ಪುಟ್ಟ ಅಂದ. ಸರಿ ಅಣ್ಣ ಅಂದು ಅವನ ಜೊತೆ ಮಾತನಾಡುತ್ತಾ ನಗುತ್ತಾ ನಿಂತವಳನ್ನೇ ದುರುಗುಟ್ಟಿ ನೋಡುತ್ತಾ ಬಂದನು ವಿರಾಟ್. ಕಾರ್ತಿ ಜೊತೆ ಮಾತನಾಡುತ್ತಾ ಇದ್ದವಳನ್ನು ನೋಡಿ ಅವನು ತಪ್ಪಾಗಿ ಗ್ರಹಿಸಿದ. ಅವರ ಪಕ್ಕವೇ ಅವನ ಬೈಕ್ ಜೋರಾಗಿ ಶಬ್ದ ಮಾಡುತ್ತಾ ಹಾದು ಹೋದಾಗ, ಇವನ್ಯಾರು ಹೀಗೆ ಹೋಗ್ತಾನೆ ಅಂದ ಕಾರ್ತಿ. ನಮ್ಮ ಕಾಲೇಜ್ನವರೇ ಅಂದಳು ಹಿಂತಿರುಗಿ ವಿರಾಟನು ನೋಡಿ. ಅವರ ಕಡೆ ನಡೆದು ಬರುತ್ತಿದ್ದ ಕೀರ್ತಿ ಸೀದಾ ಕಾರ್ತಿ ಬಳಿ ಬಂದವಳೇ, ನಾನು ಫೋನ್ ಮಾಡಿದರೆ ರಿಸೀವ್ ಮಾಡೋಕೆ ಆಗದೆ ಇರುವಷ್ಟು ಬ್ಯುಸಿನಾ ಅಂದಳು ಕೋಪದಲ್ಲಿ. ನಾನು ಫೋನ್ ನೋಡಿಲ್ಲ ಕಣೆ. ಹೌದಾ, ನಾನು ಇನ್ಮೇಲೆ ಮಾಡೋದು ಇಲ್ಲ, ನೀನು ನೋಡೋದು ಬೇಡ ಬಿಡು. ನಾನು ನಿಜವಾಗಲೂ ನೋಡಿಲ್ಲ ಕೀರ್ತಿ, ಸಾರಿ. ನಿನ್ನ ಸಾರಿ ನೀನೇ ಹಿಡ್ಕೊ. ಎಷ್ಟು ಆಸೆಯಿಂದ ನಿನಗೆ ಕಾಲ್ ಮಾಡಿದರೆ ಪಿಕ್ ಮಾಡೋಕೆ ಆಗಲ್ಲ ನಿನಗೆ. ಮೊದಲು ದಿನಕ್ಕೆ ಅದೆಷ್ಟು ಸಲ ನೀನೇ ಕಾಲ್ ಮಾಡ್ತಿದ್ದೆ, ಹೊರಗಡೆ ಕರ್ಕೊಂಡು ಹೋಗ್ತಿದ್ದೆ. ಆದರೆ ಇವಾಗ ನಾನು ಕಾಲ್ ಮಾಡಿದರೂ ರಿಸೀವ್ ಮಾಡಲ್ಲ. ನಿನಗೆ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗಿದೆ. ಅಲ್ಲ, ಕಡಿಮೆ ಆಗಿಲ್ಲ, ಇಲ್ಲವೇ ಇಲ್ಲ. ಹೊಸದಾಗಿ ಕೆಲಸ ಸಿಕ್ಕಿರೋ ಕಡೆ ಹೊಸ ಹುಡುಗಿಯರು ಸಿಕ್ಕಿದ್ದಾರೆ ಅನಿಸುತ್ತೆ ಅಲ್ವಾ? ಸುಮ್ಮನೆ ಸುಮ್ಮನೆ ಏನೇನೋ ಮಾತಾಡಬೇಡ ಕೀರ್ತಿ, ಅಣ್ಣ ಆ ಥರ ಅಲ್ಲ. ನೀನು ಸ್ವಲ್ಪ ಸುಮ್ಮನೆ ಇರೆ, ನಿಮ್ಮ ಅಣ್ಣನ ಪರ ಮಾತಾಡೋಕೆ ಬರಬೇಡ. ಇತ್ತೀಚೆಗೆ ಅವನು ನನ್ನ ಅದೆಷ್ಟು ನೆಗ್ಲೆಕ್ಟ್ ಮಾಡ್ತಿದ್ದಾನೆ ನಿನಗೆ ಗೊತ್ತಾ?
ಅವಳ ಕಣ್ಣುಗಳು ತುಂಬಿಕೊಂಡಿದ್ದವು. ಅಣ್ಣ ತಂಗಿ ಇಬ್ಬರು ಮುಖ ಮುಖ ನೋಡಿಕೊಂಡರು. ಕೀರ್ತಿ, ನಾನು ನಿನ್ನ ನೆಗ್ಲೆಕ್ಟ್ ಮಾಡ್ತೀನಾ? ನಿಜವಾಗ್ಲೂ ಇಲ್ಲ ಕಣೆ. ಇವತ್ತು ನಿನ್ನ ಹೊರಗಡೆ ಕರ್ಕೊಂಡು ಹೋಗೋಕೆ ರಜಾ ಹಾಕಿ ಇಲ್ಲಿಯವರೆಗೂ ಬಂದಿದ್ದೀನಿ. ನನ್ನ ನಂಬೋದಿಲ್ವಾ? ನಾನು ನಿನ್ನ ಬಿಟ್ಟು ಬೇರೆ ಯಾರನ್ನಾದರೂ ಕಲ್ಪನೆ ಕೂಡ ಮಾಡ್ಕೊಳ್ಳೋದಿಲ್ಲ ಕಣೆ. ನೀನು ಹೇಳ್ತಿರೋದು ನಿಜಾನಾ? ಹ್ಞೂ ಅಂದವನನ್ನು ನೋಡಿ ಕಣ್ಣು ಒರೆಸಿಕೊಂಡಳು. ಸರಿ, ನೀವಿಬ್ಬರು ಹೊರಡಿ, ಬಾಯ್ ಅಂದಳು ಇಬ್ಬನಿ. ಓಕೆ ಪುಟ್ಟ, ನೀನು ಹುಷಾರು ಅಂದವ ಕೀರ್ತಿಯನ್ನು ಕರೆದುಕೊಂಡು ಅಲ್ಲಿಂದ ಹೊರಟಿದ್ದ. ವಿರಾಟ್ ಬುಸುಗುಡುತ್ತಾ ಕುಳಿತಿದ್ದ. ಅವನ ಮನಸ್ಸಲ್ಲಿ ಏನೋ ಅಸಮಾಧಾನ, ಏನೋ ಗೊಂದಲ, ಏನೋ ಕಳವಳ. ಅವನ ಚಡಪಡಿಕೆ ನೋಡಿ ಅವನನ್ನು ಕೇಳಿದ ಪ್ರತಾಪ್, ಏನಾಯಿತು? ಬಂದಾಗಿಂದ ನೋಡ್ತಿದ್ದೀನಿ, ಯಾಕೋ ಒಂಥರ ಇದ್ದೀಯಾ? ನನಗೇನಾಗಿದೆ? ಏನಿಲ್ಲ. ಏನೋ ಟೆನ್ಷನ್ನಲ್ಲಿ ಇರೋ ಥರ ಕಾಣಿಸುತ್ತೆ. ಹಾಗೇನಿಲ್ಲ, ಸಮಥಿಂಗ್ ರಾಂಗ್ ಅನಿಸ್ತಿದೆ. ಅದೆಲ್ಲ ಏನಿಲ್ಲ ಅಂದವನೇ ಬಾ ಅಂದು ಕಂಪ್ಲೇಂಟ್ ಲೆಟರ್ ಬಾಕ್ಸ್ ತನಗೆ ಕಾಣುವ ಥರ ಅವನು ಯಾರಿಗೂ ಕಾಣದಂತೆ ಬಂದು ಮರೆಯಲ್ಲಿ ಕುಳಿತ. ಇಲ್ಲಿ ಯಾಕೆ? ಸುಮ್ಮನೆ ಇರು, ಹೇಳ್ತೀನಿ ಅಂದನು. ಇಬ್ಬರು ಹುಡುಗಿಯರು ಬಂದು ಲೆಟರ್ ಹಾಕಿದರು. ಅವರ ಕೈಯಲ್ಲಿದ್ದ ಪತ್ರ ಗಮನಿಸಿದ ವಿರಾಟ್, ಹ್ಞೂ, ನಿಂಗೆ ಲೆಟರ್ ಯಾರು ಹಾಕ್ತಿರೋದು ಅಂತ ನೋಡೋದಿಕ್ಕ? ಹ್ಞೂ, ಇವರಲ್ಲ ಅನಿಸುತ್ತೆ. ಹೌದು, ನನಗೆ ಬರೋದು ಕಲರ್ ಪೇಪರ್ನಲ್ಲಿ. ಹ್ಞೂ, ಈಗ ನೋಡೋಣ. ಮೊದಲೇ ಯಾಕೆ ಈ ಥರ ಯೋಚಿಸಲಿಲ್ಲ? ನನ್ನ ತಲೆಗೆ ಹೊಳೆಯಲಿಲ್ಲ ಕಣೋ, ನೈಟ್ ಈ ಯೋಚನೆ ಬಂತು. ಹಾಗಿದ್ರೆ ಬೆಳಗ್ಗೆ ಬೇಗ ಬಂದು ನೋಡಬಹುದಿತ್ತು. ಅಕಸ್ಮಾತ್ ಯಾರಾದರೂ ಬೇಗ ಬಂದು ಹಾಕಿದರೆ ನೋಡೋಣ, ಸಿಕ್ಕರೆ ಓಕೆ, ಇಲ್ಲ ಅಂದರೆ ಇಲ್ಲ, ಈ ಬಾಕ್ಸ್ನೇ ತೆಗೆಸ್ತೀನಿ ಅಷ್ಟೆ. ತನ್ನ ಗ್ರಹಚಾರಕ್ಕೆ ಕೆಟ್ಟು ಬರುತ್ತಿದ್ದ ಇಬ್ಬನಿ ಅವರನ್ನು ಗಮನಿಸದೆ ಮುಖ ಮುಚ್ಚಿಕೊಂಡು ಬಂದು ಕೆಂಪು ಬಣ್ಣದ ಕವರನ್ನು ಅದರಲ್ಲಿ ಹಾಕಿ ಅಲ್ಲಿ ನಿಲ್ಲದೆ ಬಿರಬಿರನೆ ನಡೆದಳು. ಅವಳನ್ನು ನೋಡಿದ ವಿರಾಟ್ ಅನುಮಾನದಿಂದ ಪ್ರತಾಪ್ ಕಡೆ ನೋಡಿ ಕಮ್ ಫಾಸ್ಟ್ ಅಂದವ, ನೀನು ಹೋಗಿ ವಾಚ್ಮ್ಯಾನ್ ಹತ್ರ ಕೀ ತಗೊಂಡು ಬಾ, ಆ ರೆಡ್ ಕಲರ್ ಕವರ್ ತಗೋ ಅಂದವನೇ ಅವಳನ್ನು ಹಿಂಬಾಲಿಸಿ ನಡೆದ. ಅವಳು ಒಂದು 10 ಹೆಜ್ಜೆ ಮುಂದೆ ಬಂದವಳೇ ಮುಚ್ಚಿದ ಮುಖ ಬಿಚ್ಚಿ ಆರಾಮಾಗಿ ನಡೆದಳು. ವಿರಾಟ್ ಹೇಳಿದಂತೆ ಅವಳು ಹಾಕಿದ ಲೆಟರ್ ಹಿಡಿದು ಅವನ ಬಳಿ ಬಂದ ಪ್ರತಾಪ್. ವಿರಾಟ್ ತನ್ನ ಮುಂದೆ ಹೋಗುತ್ತಿದ್ದವಳನ್ನು ಅವಳಿಗಿಂತ ಮುಂದೆ ಹೋಗಿ ಅವಳಿಗೆ ಅಡ್ಡ ನಿಂತಾಗಲೇ ಅವನಿಗೆ ತಿಳಿದಿದ್ದು ಇದು ಇಬ್ಬನಿ ಎಂದು. ಅವನನ್ನು ತನ್ನ ಎದುರಿಗೆ ಒಮ್ಮೆಲೆ ನೋಡಿದ ಹುಡುಗಿ ಗಂಟಲು ಒಣಗಿ ಭಯ ಶುರುವಾಗಿ ಸಾರಿ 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 ಅಂತ ಹೇಳುತ್ತಾ ನಿಂತಳು. ಶ್, ಏಯ್, ನಾನು ಇವಾಗ ಕೇಳಿದ್ನ ಹೇಳೋಕೆ? ಅದು ನೀವು ನಿನ್ನೆ ಹೇಳಿದ್ರಲ್ಲ ಅದಕ್ಕೆ ಅಂದಳು ಸ್ವಲ್ಪ ಭಯದಿಂದ. ಅದು ಬಿಡು, ಅಲ್ಲಿ ಇವಾಗ ಲೆಟರ್ ಹಾಕಿ ಬಂದಿದ್ದು ನೀನೇ ತಾನೇ ಅಂದವ?
ಅವಳಿಗೆ ಇವಾಗ ನಿಜವಾಗಲೂ ಭಯ ಶುರುವಾಗಿತ್ತು. ಕಾಲುಗಳು ಸಣ್ಣಗೆ ನಡುಗಲು ಅವಳ ಗಂಟಲು ಒಣಗಿದ್ದಂತಾಗಿ ಉಗುಳು ನುಂಗಿದಳು. ಮಾತಾಡು, ನೀನೇ ತಾನೇ ಹಾಕಿದ್ದು? ಗಂಭೀರವಾಗಿ ಕೇಳಿದ. ಇಲ್ಲ, ನಾನು ಏನೂ ಹಾಕಿಲ್ಲ, ನೀವು ಏನು ಹೇಳ್ತಿದ್ದೀರಾ ನನಗೆ ಗೊತ್ತಿಲ್ಲ ಅಂದಳು ತಡವರಿಸಿ. ನಾವು ಇಬ್ಬರು ನೋಡಿದ್ದೀವಿ ನೀನು ಈ ಲೆಟರ್ ಹಾಕಿದ್ದು. ನಿನ್ನ ಇವನು ಫಾಲೋ ಮಾಡಿಕೊಂಡು ಬಂದಿದ್ದಾನೆ. ಆದರೂ ಸುಳ್ಳು ಹೇಳ್ತೀಯಾ? ನಿಜ ಹೇಳಿ ಇಬ್ಬನಿ, ಇದು ನೀವು ಹಾಕಿದ್ದು ತಾನೇ? ಪ್ರತಾಪ್ ಕೇಳಿದ. ನನಗೇನೂ ಗೊತ್ತಿಲ್ಲ, ನಾನು ಹೋಗ್ತೀನಿ ಅಂದಳು. ಆ ಲೆಟರ್ ತೆಗೆದು ಹೋದೋ ಅಂದ ವಿರಾಟ್ ಅವಳನ್ನೇ ಗುರಾಯಿಸುತ್ತಾ. ಅವಳ ಎದೆ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಅವಳ ಉಸಿರಾಟ ಜೋರಾಗಿತ್ತು. ಅವಳ ಕಣ್ಣಲ್ಲಿದ್ದ ಭಯ ಅವಳೇ ಅಪರಾಧಿ ಎಂದು ವಿರಾಟ್ಗೆ ಸ್ಪಷ್ಟಪಡಿಸಿತ್ತು. ಮಗ, ಇದು ಅದೇ ಲೆಟರ್ ನಿಂಗೆ ಬರ್ತಾ ಇದ್ದಿದ್ದು. ಅಂದರೆ ಹಿರಾಟಿ ಅಂದರೆ ಇಬ್ಬನಿ ವಿರಾಟ್ ಅಂತ ಇರಬೇಕು ಅನಿಸುತ್ತೆ ಅಂತ ಪ್ರತಾಪ್. ಇದು ನೀನೇ ಹಾಕಿದ್ದು ನಿಜ ತಾನೇ? ಅವಳನ್ನೇ ನೋಡುತ್ತಾ ಸಿಟ್ಟಿನಿಂದ ಕೇಳಿದ. ಅವಳು ಏನೂ ಹೇಳಲಿಲ್ಲ. ಅವನಿಗೂ ನಂಬಲು ಸ್ಪಷ್ಟ ಕಷ್ಟ ಆಗಿತ್ತು. ಆದರೂ ತನಗೆ ಬಂದಿರೋ ಅನುಮಾನ ಬಗೆಹರಿಯಬೇಕಿತ್ತು. ಅದಕ್ಕಾಗಿ ಸಮಾಧಾನದಿಂದ ಕೇಳಿದ. ಬಾಯಿ ಬಿಡಿ ಇಬ್ಬನಿ, ನೀವು ಬರೆದು ಹಾಕ್ತಿರೋದು ಇಲ್ಲ, ಬೇರೆ ಯಾರಾದರೂ ನಿಮ್ಮ ಕೈಯಲ್ಲಿ ಕೊಟ್ಟು ಹಾಕಿಸ್ತಿರೋದಾ? ಇವಳು ಈ ರೀತಿ ಮಾಡಲು ಸಾಧ್ಯವಾ ಎಂಬ ಅಪನಂಬಿಕೆಯಿಂದ ಪ್ರತಾಪ್ ಕೇಳಿದ. ಅವಳಿಗೆ ತಾನು ಸಿಕ್ಕಿಬಿದ್ದೆ, ಇನ್ನು ಮುಚ್ಚಿಡಲು ಆಗದು ಎಂದು ಅರಿತವಳೆ ವಿರಾಟ್ ಪ್ರತಾಪ್ ಇಬ್ಬರ ಮುಖ ನೋಡಿ ಹೌದು ನಾನೇ ಹಾಕಿದ್ದು ಎಂದು ತಲೆ ಆಡಿಸಿದಳು. ರಪ್ ಅಂತ ಅವಳ ಕೆನ್ನೆಗೆ ಬಾರಿಸಿದ ವಿರಾಟ್. ವಿರಾಟ್ ಅವಳನ್ನು ಕಾರ್ತಿ ಜೊತೆ ನೋಡಿ ತಪ್ಪಾಗಿ ತಿಳಿದಿದ್ದ. ಅದರ ಕೋಪ ಅಲ್ಲದೆ ಅವನಿಗೆ ಇಷ್ಟು ದಿನ ಎದುರು ಇದ್ದರೂ ಅವಳನ್ನು ಗುರುತಿಸದ ಕೋಪ ಎಲ್ಲವನ್ನು ಅವಳ ಮೇಲೆ ಕೈ ಮಾಡಿ ತೀರಿಸಿಕೊಂಡಿದ್ದ. ತನ್ನ ಕೆನ್ನೆ ಹಿಡಿದು ಅಳುತ್ತಾ ಸುತ್ತಲೂ ಇದ್ದ ಒಂದಿಬ್ಬರನ್ನು ನೋಡಿ ತಲೆ ತಗ್ಗಿಸಿ ಅಳುತ್ತಿದ್ದಳು ಇಬ್ಬನಿ. ನೀನು ನೀನು ಏನಂತ ಅಂದ್ಕೊಂಡಿದ್ದೀಯಾ? ನನ್ನ ಹತ್ರನೇ ಆಟ ಆಡ್ತೀಯಾ? ಎಷ್ಟೇ ಕೊಬ್ಬು ನಿನಗೆ! ನನಗೆ ಲೆಟರ್ ಬರೆದು ನನ್ನ ಯಾಮಾರಿಸೋ ಅಷ್ಟು ದಿಮಾಕಿದೆಯಾ ನಿನಗೆ? ನನ್ನ ಏನಂತ ಅಂದ್ಕೊಂಡಿದ್ದೀಯಾ? ಈ ಒಂದು ವರ್ಷದಿಂದ ಅದೆಷ್ಟು ತಲೆ ಕೆಡಿಸಿಕೊಂಡಿದ್ದೆ ಗೊತ್ತಾ? ನೀನು ಮಾತ್ರ ಆರಾಮಾಗಿ ಲೆಟರ್ ಬರ್ಕೊಂಡು ಏನು ಗೊತ್ತಿಲ್ಲದೆ ಇರೋ ಮಳ್ಳಿ ಥರ ಇಬ್ಬರು ಹುಡುಗರ ಜೊತೆ ಮಜಾ ಮಾಡಿಕೊಂಡು ಇದ್ದೀಯಾ? ನಿನ್ನ ಯೋಗ್ಯತೆ ಏನಂತ ನಿನಗೆ ಗೊತ್ತೇನೆ? ಅಬ್ಬರಿಸಿದ ವಿರಾಟ್. ನನ್ನ ಪಕ್ಕ ನಿಲ್ಲೋಕು ಒಂದು ರೇಂಜ್ ಇಲ್ಲ ನಿಂಗೆ. ನನ್ನ ಲವ್ ಮಾಡ್ತೀಯಾ? ಕಣ್ಣು ದೊಡ್ಡದು ಮಾಡಿ ಕೇಳಿದ ನನ್ನೇ ಕಣ್ಣು ತುಂಬಿಕೊಂಡು ನೋಡಿದಳು ಇಬ್ಬನಿ. ಅವನಿಗೆ ತಾನು ಪತ್ರ ಬರೆದಿದ್ದಕ್ಕೆ ಅವನ ಕೋಪ ನಿರೀಕ್ಷೆ ಬೈಗುಳ ನಿರೀಕ್ಷಿಸಿದ ಅವಳಿಗೆ ಅವನ ಬೇರೆ ಮಾತುಗಳು ಅರ್ಥವಾಗದೆ ಅವಳ ಮನಸ್ಸಿಗೆ ಹೆಚ್ಚಿನ ನೋವನ್ನು ನೀಡಿತು. ನಾನು ನಿಮಗೆ ಪತ್ರ ಬರೆದಿದ್ದು ನಿಮ್ಮನ್ನು ಇಷ್ಟಪಟ್ಟು ಅಷ್ಟೆ. ಆದರೆ ನೀವು ಹೇಳಿದ ಥರ ಬೇರೆ ಹುಡುಗರು ಅಂತ ಹೇಳುತ್ತಿದ್ದವಳನ್ನು ತನ್ನ ಅಂಗೈ ಮುಂದೆ ಮಾಡಿ ತಡೆದವ, ನಿನ್ನ ನಾಟಕ ನನ್ನ ಹತ್ರ ತೋರಿಸೋಕೆ ಬಂದರೆ ಸಾಯಿಸಿಬಿಡ್ತೀನಿ ಅಷ್ಟೆ. ಇನ್ನೊಂದು ಸಲ ನನಗೆ ನಿನ್ನ ಮುಖ ತೋರಿಸಿದ್ರು ಬೀದಿ ಹೆಣವಾಗಿ ಹೋಗ್ತೀಯ ಬ್ಲೇಡಿ ಬೆಗ್ಗರ್ ಅಂದವ ಅವಳ ಪತ್ರವನ್ನು ತೆಗೆದುಕೊಂಡವನೇ ಅದನ್ನು ಅರಿದು ಅವಳ ಮೇಲೆ ಎಸೆದಿದ್ದ.
ಏನು ನಿನ್ನ ಎಲ್ಲರೂ ತುಂಬ ಒಳ್ಳೆ ಹುಡುಗಿ ಅಂತ ಅಂದಾಗ ನಿನ್ನ ಮೇಲೆ ಸ್ವಲ್ಪ ಗೌರವ ಇಟ್ಕೊಂಡಿದ್ದೆ. ಆದರೆ ನೀನು ಎಲ್ಲರ ಥರ ಚೀಪ್ ಕ್ಯಾರೆಕ್ಟರ್ ಅಂತ ತೋರಿಸಿದೆ. ಹೊರಗಡೆ ಒಬ್ಬ ಇದ್ದರು ಇಲ್ಲಿ ಒಬ್ಬ ಬೇಕಾ ನಿಂಗೆ? ನನ್ನ ಏನಕ್ಕೆ ಇಷ್ಟಪಟ್ಟಿರ್ತೀಯ ಹೇಳು? ನನ್ನ ಶ್ರೀಮಂತಿಕೆ ನೋಡಿ ಅಲ್ವಾ? ನನ್ನ ಮನೆಯಲ್ಲಿ ಕೆಲಸ ಮಾಡೋಕ್ಕೂ ನಾಲಾಯಕ್ ನೀನು, ನಿಂಗೆ ನಾನು ಬೇಕಾ? Get lost here. ಇನ್ನೊಂದು ಸಲ ಇಂಥ ಲೆಟರ್ ಆಗಲಿ ನೀನು ಆಗಲಿ ನನ್ನ ಕಣ್ಣಿಗೆ ಬಿದ್ದರೆ ರೆಡ್ ಮಾರ್ಕ್ನಲ್ಲಿ ನಿನ್ನ ಬಗ್ಗೆ ಬರೆದು ಕಾಲೇಜಿನಿಂದ ಡಿಬಾರ್ ಮಾಡೋ ಥರ ಮಾಡಬೇಕಾಗುತ್ತೆ ಅಷ್ಟೆ. ಗಾಟ್ it, ನಡೆಯೋ ಅಂದವ ಅವಳನ್ನು ಗುರಾಯಿಸಿ ತನ್ನ ಗೆಳೆಯನೊಂದಿಗೆ ಅಲ್ಲಿಂದ ನಡೆದಿದ್ದ. ಅವನು ಹೋಗುತ್ತಿದ್ದಂತೆ ಅವಳು ಅಳುತ್ತಾ ಕ್ಲಾಸ್ ಕಡೆ ಹೋಗದೆ ಅಲ್ಲಿಂದ ನಡೆದು ಪಾರ್ಕಿಂಗ್ ಪಕ್ಕ ಇದ್ದ ಬೆಂಚಿನ ಮೇಲೆ ಹೋಗಿ ಕುಳಿತಳು ಅಳುತ್ತಾ. ಅವಳ ಮನಸ್ಸು ಒಡೆದು ಹೋಗಿತ್ತು ಅವನ ಮಾತುಗಳನ್ನು ಕೇಳಿ. ಅವನು ತನ್ನ ಪ್ರೀತಿ ಒಪ್ಪೋದಿಲ್ಲ ಅಂತ ಅವಳಿಗೂ ಗೊತ್ತಿತ್ತು. ಗೊತ್ತಾದರೆ ಆಡ್ಕೊಂಡು ನಗಬೇಕು, ಬೈಬೋದು ಅಂತ ಅಂದ್ಕೊಂಡವಳಿಗೆ ಅವಳ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಅವನು ಆಡಿದ ಮಾತು, ಇಬ್ಬರು ಹುಡುಗರು ಅಂತ ಅವನು ಅಂದಿದ್ದು ಎಲ್ಲವೂ ಅವಳಿಗೆ ತುಂಬ ಅಂದರೆ ತುಂಬಾ ನೋವು ನೀಡುತ್ತಿತ್ತು. ನಾನು ಯಾವ ಹುಡುಗನ ಜೊತೆ ಇದ್ದೀನಿ ಹಾಗೆಲ್ಲ ಹೇಳೋಕೆ, ನನ್ನ ಬಗ್ಗೆ ಅಷ್ಟು ಕೆಟ್ಟದಾಗಿ ಮಾತಾಡೋಕೆ ನಿನಗೆ ಮನಸ್ಸಾದರೂ ಹೇಗೆ ಬಂತು? ನಾನು ನಿನ್ನ ಪ್ರೀತಿ ಮಾಡಿದ್ದೆ ತಪ್ಪ? ನಿನ್ನ ಕಣ್ಣಿಗೆ ನಾನು ಅಷ್ಟೊಂದು ಚೀಪಾಗಿ ಕಾಣಿಸ್ತಿದ್ದೀನಾ ಅಂತ ಸ್ವಗತ ಹೇಳಿಕೊಂಡವಳೇ ಅಳುತ್ತ ಕುಳಿತಳು. ಹೊರಗಡೆ ಒಬ್ಬ ಹುಡುಗ ಅಂದರೆ ಯಾರಿಗೆ ಹೇಳಿದ್ದು? ಚಿರುನಾ? ಅಂದರೆ ಚಿರು ನನ್ನ ಜೊತೆ ಮಾತಾಡೋದು ನೋಡಿ ಹಾಗೆ ಅಂದಿದ್ದು ಅನಿಸುತ್ತೆ ಅಂದುಕೊಂಡವಳಿಗೆ ಅವನು ಚಿರು ತನ್ನ ಹಿಂದೆ ಮುಂದೆ ಸುತ್ತುತ್ತಾ ಇದ್ದಾಗ ಎಲ್ಲೋ ನೋಡಿದ್ದಾನೆ, ಅದಕ್ಕೆ ಹಾಗೆ ಮಾತನಾಡಿದ ಅನಿಸುತ್ತೆ ಅಂದುಕೊಂಡವಳೆ ಅಲ್ಲೇ ಅಳುತ್ತ ಕುಳಿತಳು. ಬೈದಿದ್ರೆ ಸಾಕಾಗಿತ್ತು ವಿರಾಟ್. ಅವಳ ಮೇಲೆ ಕೈ ಮಾಡಿದ್ದು ನನಗೆ ಯಾಕೋ ಸರಿ ಕಾಣಲಿಲ್ಲ. ಇನ್ನೇನು ಮಾಡಬೇಕಿತ್ತು? ಅವಳೇ ಬರೆದಿರೋದು ಅಂತ ಗೊತ್ತಾದರೂ ಅವಳನ್ನು ತಬ್ಬಿಕೊಂಡು ಮುದ್ದಾಡಬೇಕಿತ್ತ? ನಾನ್ಸೆನ್ಸ್. ಅವಳು ಏನು ಅಂದ್ಕೊಂಡಿದ್ದಾಳೆ ನನ್ನ ಬಗ್ಗೆ ಕನಸು ಕಾಣುವುದಕ್ಕೂ ಅವಳಿಗೆ ಒಂದು ಯೋಗ್ಯತೆ ಇಲ್ಲ. ಅವಳಿಗೂ ನಿಮ್ಮಷ್ಟು ಅಂತಸ್ತಿಲ್ಲ ಓಕೆ, ಬಟ್ ನೋಡೋಕೆ ಚೆನ್ನಾಗಿದ್ದಾಳೆ ಅಲ್ವಾ? ಅವಳು ಏನು ಚೆನ್ನಾಗಿದ್ದಾಳೋ, I hater. ನನಗೆ ಆ ಥರ ಮಾತು ಮಾತಿಗೂ ಅಳೋ ಹುಡುಗಿಯರ ಕಂಡ್ರೆ ಮೈಯೆಲ್ಲ ಹುರಿಯುತ್ತೆ. ಹೌದು, ಹಾಗಾದರೆ ಅವತ್ತು ನಿನ್ನ ಕೆನ್ನೆಗೆ ಹೊಡೆದ್ಲಲ್ವಾ ಇವಳ ತಂಗಿ, ಅವಳ ಥರ ಇದ್ದರೆ ಇಷ್ಟ ಆಗ್ತಾರಾ? ಶಟಪ್. ಅವಳಿಗೆ ನಾನು ಸರಿಯಾಗಿ ಬುದ್ಧಿ ಕಲಿಸಬೇಕು, ಕಲಿಸ್ತೀನಿ. ವಿರಾಟ್, ಅವಳಿಗೆ ಬುದ್ಧಿ ಕಲಿಸಬೇಕು ಅಂತ ನೀನು ಪದೇ ಪದೇ ಹೇಳ್ತಿರೋದು ನೋಡಿದರೆ ಅವಳ ಮೇಲೆ ಎಲ್ಲೋ ಲವ್ ಆಗಿರೋ ಥರ ಕಾಣಿಸುತ್ತೆ. ಅವನ ಕೊರಳಪಟ್ಟಿ ಹಿಡಿದವನೇ, ಇನ್ನೊಂದು ಸಲ ಇಂಥ ಮಾತುಗಳನ್ನೆಲ್ಲ ನನ್ನ ಮುಂದೆ ಹಾಡಿದರೆ ಸರಿಯಾಗಿ ಒದೆ ತಿಂತೀಯ ಅಷ್ಟೆ ಅವನನ್ನೇ ನೋಡುತ್ತಾ ಹೇಳಿದ. ಅದು ಹಾಗಲ್ಲ ಕಣೋ, ಜಸ್ಟ್ ಕೇಳಿದಷ್ಟೆ ಅಂದ ಅವನ ಕೈಯಿಂದ ಹಿಡಿತ ಸಡಿಲಿಸುತ್ತಾ. ನಾನು ಅವತ್ತೇ ಹೇಳಿದ್ದೆ ನಿಂಗೆ, ನಾನು ಇಷ್ಟಪಡೋ ಥರ ಯಾರೂ ಸಿಕ್ಕಿಲ್ಲ ಅಂತ. ಬಟ್ ಇಷ್ಟ ಆಗಿದ್ದು ನನ್ನ ಮನಸ್ಸು ಇವತ್ತಿಗೂ ಸಿಕ್ಕಿದರೆ ಒಪ್ಪಿಕೊಳ್ಳೋಕೆ ರೆಡಿ ಇರೋದು ಒಬ್ಬಳನ್ನು, ಅದು ಆ ಕತ್ತಲು ರೂಮ್ನಲ್ಲಿ ಇದ್ದವಳನ್ನು. ಅವಳಿಗಾಗಿ ವೆಯ್ಟ್ ಮಾಡ್ತೀನಿ. ಅವಳು ಸಿಗಲಿಲ್ಲ ಅಂದರೆ ಬೇರೆ ಯಾರ ಮೇಲಾದರೂ ಮನಸ್ಸಾದರೆ ಒಪ್ಪಿ ಮದುವೆ ಮಾಡಿಕೊಳ್ತೀನಿ. ಅರ್ಥ ಆಯ್ತಾ? ನನಗೆ ಒಂದು ಡೌಟ್ ಕಣೋ. ಏನು? ಅವತ್ತು ಆ ಕತ್ತಲ ಕೋಣೆಯಲ್ಲಿ ಇದ್ದವಳು ಈ ಇಬ್ಬನಿ ಆಗಿರಬಹುದಾ? ಆಗಿದ್ರೆ ಏನು ಮಾಡ್ತೀಯಾ?
ಅವನು ಯೋಚನೆಗೆ ಬಿದ್ದವನೇ, ಚಾನ್ಸೇ ಇಲ್ಲ ಕಣೋ, ಈ ಮುಸುಡಿನ ಅದು ಯಾವನ್ ಮೆಚ್ಚಿ ಎಳೆದುಕೊಂಡು ಹೋಗ್ತಾನೋ, ಅವಳು ಅಲ್ಲ, ನೋಡೋಣ, ಕಾಲೇಜ್ ಮುಗಿಯೋವರೆಗೂ ಟೈಮ್ ಇದೆ ಅಂತ ಅಂದವ ಬಾಯಿಗೆ ಸಿಗರೆಟ್ ಇಟ್ಟಿದ್ದ. ಏನೋಪ್ಪ ನಿನ್ನ ತಲೆಯಲ್ಲಿ ಇರೋದೇ ಅರ್ಥ ಆಗ್ತಿಲ್ಲ ಅಂದವನು ಅವನ ಕಡೆಗೆ ಲೆಟರ್ ಎಸೆದಿದ್ದ. ನಾನು ಅಷ್ಟು ಸುಲಭಕ್ಕೆ ಯಾರಿಗೂ ಅರ್ಥ ಆಗಲ್ಲ ಅಂದವ. ಇಬ್ಬನಿ ಬಗ್ಗೆ ನಿನಗೆ ಏನು ಗೊತ್ತು? ನಾನು ಯಾಕೆ ಅವಳ ಬಗ್ಗೆ ತಿಳ್ಕೊಳ್ಳಿ? ಮತ್ತೆ ಇಬ್ಬರು ಹುಡುಗರು ಹಾಗೆ ಹೀಗೆ ಅಂತಿದ್ದೆ. ಇವತ್ತು ಹೊರಗಡೆ ಯಾವನೋ ಹುಡುಗ ಜೊತೆ ಮಾತಾಡೋದು ನೋಡಿದೆ, ಅದಕ್ಕೆ ಹೇಳಿದ್ದು. ಹುಡುಗನ ಜೊತೆ ಮಾತನಾಡಿದ ತಕ್ಷಣ ಲವ್ವರ್ ಆಗಬೇಕಾ? ಫ್ರೆಂಡೋ ಅಣ್ಣನೋ ತಮ್ಮನೋ ಇಲ್ಲ ಅವಳಿಗೆ ಗೊತ್ತಿರೋರೋ ಇರಬಹುದಲ್ವಾ? ಇರಬಹುದೇನೋ, ನನಗೆ ಹಾಗೆ ಅನಿಸ್ತು ಹೇಳಿದೆ ಅಷ್ಟೆ ಅಂದವನ ಮನಸ್ಸು ದ್ವಂದ್ವಕ್ಕೆ ಬಿದ್ದಿತ್ತು. ಸ್ವಲ್ಪ ಹೊತ್ತು ಬಿಟ್ಟು ಮನೆ ಕಡೆ ನಡೆದಳು ಇಬ್ಬನಿ. ಅವಳ ಜೊತೆ ಮಾತನಾಡಲು ಹೊರಗೆ ಅವಳಿಗಾಗಿ ಕಾಯುತ್ತಾ ನಿಂತಿದ್ದ ಚಿರು. ಅವಳು ಬೇಗ ಹೊರಗೆ ಬಂದಿದ್ದು ನೋಡಿ ಇದೇನು ಇಷ್ಟು ಬೇಗ ಬರ್ತಿದ್ದಾರೆ ಅಂದುಕೊಂಡವನೇ ಅವಳ ಬಳಿ ನಡೆದನು. ಯಾಕೆ ಬನ್ನಿ ಇಷ್ಟು ಬೇಗ ಹೊರಗೆ ಬಂದ್ರಿ? ಕ್ಲಾಸ್ ಬೇಗ ಬಿಡ್ತಾ? ಏನಾಯಿತು? ಯಾಕೆ ಸಪ್ಪಗೆ ಇದ್ದೀರಾ? ಹುಷಾರಿಲ್ಲ? ಅಳ್ತಿದ್ದೀರಾ? ಯಾಕೆ ಏನಾಯಿತು ಅಂತ ಕೇಳಿದವನನ್ನು ನೋಡಿದವಳೆ, ನಿಮಗೆ ಒಂದು ಸಲ ಹೇಳಿದರೆ ಅರ್ಥ ಆಗಲ್ವಾ ಹಿಂದೆ ಬರಬೇಡಿ ಅಂತ? ನಿಮ್ಮಿಂದ ನಾನು ಇವತ್ತು ಎಂಥ ಮಾತು ಕೇಳಬೇಕಾಯಿತು ಗೊತ್ತಾ ಅಂದಳು ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು. ನನ್ನಿಂದ ನೀವು ಮಾತು ಕೇಳಿದ್ರಾ? ಏನು ಹೇಳ್ತಿದ್ದೀರಾ? ಯಾರು ಏನಂದ್ರು? ನೋಡಿ, ನನಗೆ ನೀವು ಅಂದರೆ ಇಷ್ಟ ಇಲ್ಲ. ನಿಮ್ಮ ಮೇಲೆ ಯಾವತ್ತೂ ಪ್ರೀತಿ ಹುಟ್ಟೋದು ಇಲ್ಲ. ದಯವಿಟ್ಟು ನನ್ನ ಹಿಂದೆ ಸುತ್ತಬೇಡಿ ಅಂದಳು ಸ್ವಲ್ಪ ಹೊರಟಾಗಿ. ಯಾಕೆ ಇಬ್ಬನಿ, ಯಾಕೆ ಇಷ್ಟ ಇಲ್ಲ? ನನ್ನ ಮೇಲೆ ನಿಮಗೆ ಪ್ರೀತಿ ಇದೆ, ಅದನ್ನು ನಾನು ನಿಮ್ಮ ಕಣ್ಣಲ್ಲಿ ನೋಡಿದ್ದೀನಿ. ನೀವು ಸುಳ್ಳು ಹೇಳುತ್ತಿದ್ದೀರಾ. ಸುಮ್ಮನೆ ಇರಿ ಸಾಕು. ನಾನು ಯಾವಾಗ ನಿಮ್ಮ ಮೇಲೆ ಪ್ರೀತಿ ಇರೋ ಥರ ನಡ್ಕೊಂಡಿದ್ದೀನಿ? ಬಾಯಿಗೆ ಬಂದಿದ್ದು ಏನೇನು ಮಾತಾಡಬೇಡಿ. ಅಲ್ಲದೆ ನಾನು ನಿಮ್ಮನ್ನು ಒಬ್ಬ ಫ್ರೆಂಡಾಗಿ ನೋಡಬಹುದು ವಿನಃ ಪ್ರೇಮಿಯಾಗಿ ಅಲ್ಲ. ಯಾಕೆ ನನ್ನಲ್ಲಿ ಏನು ಕಡಿಮೆ ಆಗಿದೆ ಅಂತ ಹೇಳಿ, ನನ್ನಲ್ಲಿ ಏನು ಇಷ್ಟ ಆಗಲಿಲ್ಲ ಅಂತ ಹೇಳಿ ಬನ್ನಿ, ನಿಮಗೋಸ್ಕರ ಬದಲಾಗ್ತೀನಿ. ಅದನ್ನು ಬಿಟ್ಟು ಹೀಗೆಲ್ಲ ಹೇಳಬೇಡಿ ಪ್ಲೀಸ್. ಅವಳ ಮಾತಿಗೆ ಅವನ ಮಗುವಿನಂಥ ಮನಸ್ಸು ಒಳಗೊಳಗೆ ನೋವು ಪಡುತ್ತಿತ್ತು. ನಿಮಗೆ ಏನು ಕಡಿಮೆ ಆಗಿಲ್ಲ, ನೀವೇ ಇಷ್ಟ ಆಗಿಲ್ಲ ಅಂದರೆ ನಿಮ್ಮಲ್ಲಿ ಬದಲಾಗಬೇಕಿರೋದು ನನಗೆ ಏನೂ ಇಲ್ಲ. ಇಬ್ಬನಿ ತುಂಬ ಆಳದಿಂದ ಬಂದಿತ್ತು ಅವನ ನೋವಿನ ಧ್ವನಿ. ಚಿರು, ನನಗೆ ನೀವು ಇಷ್ಟ ಇಲ್ಲ, ನಿಮ್ಮ ಮೇಲೆ ಯಾವತ್ತೂ ಪ್ರೀತಿ ಬರಲ್ಲ, ಯಾಕಂದರೆ ನಾನು ಬೇರೆಯವರನ್ನು ಪ್ರೀತಿ ಮಾಡ್ತಿದ್ದೀನಿ ಅದಕ್ಕೆ ಅಂದಳು ಸ್ವಲ್ಪ ಜೋರಾಗಿ. ಅವಳ ಮುಖವನ್ನೇ ನೋಡುತ್ತಿದ್ದವನ ಕಣ್ಣುಗಳು ತುಂಬಿ ಬಂದಿದ್ದವು. ನಿಜ ಹೇಳ್ತಿದ್ದೀರಾ ಇಬ್ಬನಿ? ಅವನಿಗೆ ಊಹಿಸಲು ಆಗದ ವಿಷಯವದು. ನಾನು ಯಾಕೆ ಸುಳ್ಳು ಹೇಳಲಿ? ನಾನು ಹೇಳ್ತಿರೋದು ನಿಜಾನೇ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನನ್ನ ಹಿಂದೆ ಬರಬೇಡಿ. ಅವನ ಮನಸ್ಸು ಒಮ್ಮೆಲೆ ಕಂಪಿಸಿತ್ತು. ಅವನ ಕಣ್ಣುಗಳು ತುಂಬ ನೀರು ತುಂಬಿಕೊಂಡು ಹೊರಬರಲು ಕಾಯುತ್ತಿದ್ದವು. ಅವನ ಎದೆಗೆ ಯಾರು ಚೂರಿಯಿಂದ ಚುಚ್ಚಿದ ಅನುಭವ. ಅವನನ್ನು ನೋಡಿದವಳ ಮನಸ್ಸು ಕರಗಿತ್ತು.
ಇಷ್ಟೊತ್ತು ನಾನು ಇದೇ ಜಾಗದಲ್ಲಿ ಇದ್ದೆ ಅಲ್ವಾ? ನಾನು ಪ್ರೀತಿ ಮಾಡಿದ ತಪ್ಪಿಗೆ ಬೈಸ್ಕೊಂಡೆ ಸರಿ, ಇಷ್ಟಪಟ್ಟಿದ್ದಕ್ಕೆ ಇವರಿಗೆ ಯಾಕೆ ನೋವು ಮಾಡಲಿ ಅಂತ ಅಂದುಕೊಂಡವಳೆ ಸಾರಿ ಚಿರು, ಸ್ವಲ್ಪ ಕೋಪದಲ್ಲಿ ಮಾತನಾಡಿದೆ. ಆದರೆ ನಿಜವಾಗ್ಲೂ ನನಗೆ ಇಷ್ಟ ಇಲ್ಲದೆ ಇರೋ ಪ್ರೀತಿನ ಒಪ್ಪಿಕೊಂಡು ನಿಮಗೆ ಮೋಸ ಮಾಡೋಕ್ಕೆ ನನಗೆ ಆಗಲ್ಲ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಬೇಕಿದ್ದರೆ ಒಳ್ಳೆ ಫ್ರೆಂಡ್ ಆಗಿರೋಣ. ನೀವು ಬೇರೆಯವರನ್ನು ಪ್ರೀತಿ ಮಾಡ್ತಿರೋದು ನಿಜಾನ? ನಾನು ಒಂದು ಸಲನೂ ನಿಮ್ಮಿಬ್ಬರನ್ನು ನೋಡಿಲ್ಲ. ಅವನ ಮನ ನೋವಿನಿಂದ ಚೀರುತ್ತಿತ್ತು.
ನಾನು ಪ್ರೀತಿ ಮಾಡ್ತಿರೋದು ನಿಜಾನೇ, ಆದರೆ ಅವರ ಮನಸ್ಸಲ್ಲಿ ನಾನು ಇಲ್ಲ, ನನ್ನ ಪ್ರೀತಿನೂ ಅವರಿಗೆ ಗೊತ್ತಿಲ್ಲ ಅಷ್ಟೇ. ಓಕೆ ಇಬ್ಬನಿ, ಸಾರಿ ನಿಮಗೆ ಇಷ್ಟು ದಿನ ತೊಂದರೆ ಕೊಟ್ಟಿದ್ದಕ್ಕೆ. ನೀವು ಚೆನ್ನಾಗಿರಬೇಕು, ಯಾವಾಗಲೂ ಖುಷಿಯಾಗಿ ಇರಬೇಕು. ನಿಮ್ಮ ಪ್ರೀತಿ ನಿಮಗೆ ಆದಷ್ಟು ಬೇಗ ಸಿಗಲಿ. ನಾನು ಮತ್ತೆ ಬಂದು ನಿಮಗೆ ತೊಂದರೆ ಕೊಡಲ್ಲ. ಅವನ ಗಂಟಲು ಕಟ್ಟಿ ಧ್ವನಿ ಗದ್ಗದಿತವಾಗಿತ್ತು. ಸಾರಿ ಚಿರು, ನಿಮಗೆ ನೋವು ಮಾಡೋ ಉದ್ದೇಶ ಅಲ್ಲ. It's okay ಇಬ್ಬನಿ, ನನಗೆ ಅರ್ಥ ಆಯಿತು. ತನ್ನ ಕಣ್ಣನ್ನು ಒರೆಸಿಕೊಂಡವನೇ, ನಿಮಗೋಸ್ಕರ ನಾನು ಏನು ಬೇಕಿದ್ದರೂ ಮಾಡ್ತೀನಿ, ನೀವು ಯಾವಾಗಲೂ ನನ್ನ ಮನಸ್ಸಲ್ಲಿ ಶಾಶ್ವತವಾಗಿ ಇರುತ್ತೀರಾ. ಅವನ ಕಣ್ಣಿಂದ ಜಾರಿದ ಹನಿಯನ್ನು ಒರೆಸುತ್ತಾ ನುಡಿದವ, ನಿಮಗೆ ಮತ್ತೆ ತೊಂದರೆ ಕೊಡಲ್ಲ, ಹ್ಯಾಪಿ ಆಗಿರಿ ಇಬ್ಬನಿ, ಮಿಸ್ you lot. ನನ್ನ ಪ್ರೀತಿ ನನಗೆ ಸಿಗಲಿಲ್ಲ, ನಿಮಗಾದರೂ ನಿಮ್ಮ ಪ್ರೀತಿ ಸಿಗಲಿ. ನಾನು ನನ್ನ ಹೃದಯದಿಂದಾನೇ ಈ ಮಾತು ಹೇಳ್ತಿರೋದು, ಯಾಕಂದರೆ ನೀವು ಯಾವಾಗಲೂ ಚೆನ್ನಾಗಿರಬೇಕು ಅಂದವ ಹಿಂತಿರುಗಿ ನಡೆಯಲು ಫ್ರೆಂಡಾಗಿ ಇರಬಹುದಲ್ವ ಅಂದಳು. ಅವನ ಮನಸ್ಸಿಗೆ ಸ್ವಲ್ಪ ಆದರೂ ಸಮಾಧಾನ ಆಗಬಹುದು ಎಂದು. ಪ್ರೀತಿಗೆ ಸ್ನೇಹದ ಮುಖವಾಡ ಹಾಕೋದು ತಪ್ಪು ಇಬ್ಬನಿ, ಅದು ನನಗೆ ಇಷ್ಟ ಇಲ್ಲ. ಇಷ್ಟು ದಿನ ನನ್ನಿಂದ ನಿಮಗೆ ಬೇಜಾರು ಆಗಿದ್ದರೆ, ನೋವಾಗಿದ್ದರೆ ಸಾರಿ ಕಣ್ರಿ, but I love you Ibbani, till my last breath. ಅವನ ಕಣ್ಣೀರು ಇವಳನ್ನು ವಿಚಲಿತಗೊಳಿಸಿದವು. ಅವನನ್ನೇ ನೋಡುತ್ತಾ ನಿಂತವಳ ಕಣ್ಣುಗಳು ತುಂಬಿಕೊಂಡಿದ್ದವು. ನಾನು ನಿಮಗೆ ಬೇಕಂತ ಹರ್ಟ್ ಮಾಡಿಲ್ಲ, ಪಶ್ಚಾತ್ತಾಪವಿತ್ತು ಅವಳ ಧ್ವನಿಯಲ್ಲಿ. ಇಲ್ಲ ರೀ ಇಬ್ಬನಿ, ನೀವು ತುಂಬ ಒಳ್ಳೆಯವರು. ನಾನೇ ನಿಮಗೆ ಹಿಂದೆ ಬಿದ್ದು ನೋವು ಕೊಟ್ಟಿದ್ದು ಅಲ್ಲದೆ ಇವತ್ತು ನನ್ನಿಂದ ನೀವು ಬೇರೆ ಯಾರತ್ರನೂ ಮಾತು ಕೇಳಬೇಕಾಗಿ ಬಂತು ಅಂದ್ರಿ. ಸಾರಿ ಕಣ್ರಿ, ಮತ್ತೆ ನಿಮಗೆ ತೊಂದರೆ ಕೊಡಲ್ಲ, ಬಾಯ್ ಅಂದವನೇ ಅಲ್ಲಿ ನಿಲ್ಲದೆ ನಡೆದಿದ್ದ. ಅವಳು ಕಣ್ಣೀರು ಹಾಕುತ್ತಾ ಅಲ್ಲೇ ನಿಂತಿದ್ದಳು. ಯಾಕೋ ಅವಳ ಮನಸ್ಸು ತುಂಬ ನೋವು ಪಡುತ್ತಿತ್ತು. ಅವನು ಹೋಗುತ್ತಿರುವುದನ್ನೇ ನೋಡುತ್ತಿದ್ದರೂ ಇವಳನ್ನು ತಿರುಗಿಯೂ ನೋಡದೆ ಹೋದವನ ಕೆನ್ನೆ ಮೇಲೆ ಕಣ್ಣೀರು ಸಾಲುಗಟ್ಟಿ ಹರಿಯುತ್ತಿತ್ತು. ಇವತ್ತೆಲ್ಲ ನಾಳೆ ನನ್ನ ಪ್ರೀತಿ ತನಗೆ ಸಿಗುತ್ತೆ ಅಂತ ಆಸೆ ಹೊತ್ತು ಕನಸಿನ ಅರಮನೆ ಕಟ್ಟಿದವನ ಪ್ರೀತಿ ಗೋಪುರ ಕಳಚಿ ಬಿದ್ದಿತ್ತು. ಅವನು ಕಣ್ಣೀರನ್ನು ಎಷ್ಟೇ ಒರೆಸಿಕೊಂಡರೂ ಕಣ್ಣುಗಳು ಮಂಜು ಆಗುತ್ತಲೇ ಇದ್ದವು. ಆಫೀಸ್ಗೆ ಬಂದು ಕ್ಯಾಬಿನ್ ಒಕ್ಕವನು ಹಿಂದೆಯೇ ಬಂದ ಅವನ ಗೆಳೆಯರಾಗಿ, ಎಲ್ಲಿಗೆ ಹೋಗಿದ್ಯೋ? ಎಷ್ಟೊಂದು ಕೆಲಸ ಇರುತ್ತೆ ಇಲ್ಲಿ, ಎಲ್ಲ ಬಿಟ್ಟು ಹೋಗ್ತೀಯಾ? ಸ್ವಲ್ಪ ಸ್ಟ್ರಿಕ್ಟ್ ಆಗಿರು ಚಿರು, ನೀನೇ ಹೀಗೆ ಮಾಡ್ತಿದ್ರೆ ಇಲ್ಲಿ ಕೆಲಸ ಮಾಡೋರು ಸೀರಿಯಸ್ ಆಗಿ ವರ್ಕ್ ಮಾಡಲ್ಲ ತಿಳ್ಕೊ. ಎಷ್ಟು ಹೇಳಿದರೂ ತಲೆ ತಗ್ಗಿಸಿ ಸುಮ್ಮನೆ ಕುಳಿತಿದ್ದವನನ್ನು ಕಂಡು ಆಶ್ಚರ್ಯವಾಗಿದ್ದು ರಾಕಿಗೆ. ಏನಾಯಿತು ಅಂದವ ಅವನ ಪಕ್ಕ ಬಂದು ಅವನ ಹೆಗಲ ಮೇಲೆ ಕೈ ಇಟ್ಟಾಗ ತಲೆ ಎತ್ತಿ ನೋಡಿದ ಚಿರು. ಅವನ ಕಣ್ಣುಗಳ ತುಂಬ ನೀರು ತುಂಬಿಕೊಂಡು ಕೆಂಪುಗೆ ಆಗಿದ್ದವು. ಏನಾಯಿತು, ಯಾಕೋ ಅಳ್ತಿದ್ದೀಯ ಅಂದವನನ್ನು ತಬ್ಬಿಕೊಂಡು ಜೋರಾಗಿ ಅಳಲು ಚಿರು, ಯಾಕೋ ಮಗ ಏನಾಯಿತು ಅಂದನು ಗಾಬರಿಯಿಂದ. ಎಂದು ಯಾವತ್ತು ಕಣ್ಣೀರು ಹಾಕದವನು ಇಂದು ಈ ರೀತಿ ಅಳುತ್ತಿರುವುದು ಅವನಿಗೆ ಗಾಬರಿ ತಂದಿತ್ತು. ನನ್ನ ಪ್ರೀತಿ, ನನ್ನ ಪ್ರೀತಿ ಸೋತೋಯ್ತು ಅಂದನು ದುಃಖಿಸುತ್ತಾ. ಏನೋ ಹೇಳ್ತಿದ್ದೀಯಾ? ಅವರ ಮನಸ್ಸಲ್ಲಿ ನಾನು ಇಲ್ಲ ಕಣೋ, ಮುಂದೇನೂ ಇರಲ್ಲ. ಅವರು ಬೇರೆ ಯಾರನ್ನೋ ಪ್ರೀತಿ ಮಾಡ್ತಿದ್ದಾರೋ, ತುಂಬ ನೋವು ಆಗ್ತಿದ್ಯೋ, ತಡ್ಕೊಳ್ಳೋಕೆ ಆಗ್ತಿಲ್ಲ ಕಣೋ ಅಂದನು ಅಳುತ್ತಾ. ನಾನು ನಿಂಗೆ ಮೊದಲೇ ಹೇಳುತ್ತಿದ್ದೆ, ಆ ಹುಡುಗಿ ಮನಸ್ಸಲ್ಲಿ ಏನೋ ಇದೇ ತಿಳ್ಕೊ, ಯಾರಾದರೂ ಇದರ ತಿಳ್ಕೊ ಅಂತ. ಇವಾಗ ನೋಡು, ನನಗೆ ಅವರನ್ನು ಬಿಟ್ಟು ಇರೋಕೆ ಆಗಲ್ಲ ರಾಕಿ, ತುಂಬ ಪ್ರೀತಿ ಮಾಡ್ತಿದ್ದೀನಿ. ಅವರ ಮನಸ್ಸಲ್ಲಿ ಚಿಕ್ಕ ಜಾಗ ಸಿಕ್ಕಿದ್ರೂ ಸಾಕಿತ್ತು. ಅವರು ನನ್ನ ಫ್ರೆಂಡ್ ಆಗಿರು ಅಂತಾರೆ. ಹೇಗೋ ಇರಲಿ, ನಾನು ಅವರನ್ನು ಅದೆಷ್ಟು ಪ್ರೀತಿ ಮಾಡ್ತೀನಿ ಅಂತ ಅವರಿಗೇನೋ ಗೊತ್ತು. ಅದಕ್ಕೆ ಹೇಳೋದು ಈ ಹುಡುಗಿರನ್ನು ನಂಬಾರ್ದು ಅಂತ. ಮೊದಲೇ ಇದನ್ನು ಹೇಳಿದಿದ್ದರೆ ನಿನಗೆ ಆಗೋ ನೋವಾದರೂ ಕಡಿಮೆ ಆಗಿರೋದು. ಇಷ್ಟು ದಿನ ಸುಮ್ಮನೆ ಇದ್ದು ಇವಾಗ ಹೇಳಿದ್ದಾಳೆ ಇರು, ನಾಳೆ ಹೋಗಿ ಅವಳಿಗೆ ಸರಿಯಾಗಿ ಹೇಳಿ ಬರ್ತೀನಿ. ಬೇಡ ಮಗ, ಅವರ ಮನಸ್ಸಲ್ಲಿ ಇರೋದು ಅವರು ಹೇಳಿದ್ದಾರೆ ಅಷ್ಟೆ. ಅವರಿಗೆ ಹೋಗಿ ನೀನು ಏನು ಅನ್ನಬೇಡ. ಅವರಿಗೆ ನೋವಾದರೆ ಅದನ್ನು ನನಗೆ ಸಹಿಸ್ಕೊಳ್ಳೋಕೆ ಆಗಲ್ಲ ಕಣೋ. ಅವರು ಚೆನ್ನಾಗಿರಬೇಕು, ಯಾವಾಗಲೂ ಚೆನ್ನಾಗಿರಬೇಕು. ಅವರ ಖುಷಿ ನಗುನೇ ನನಗೆ ಮುಖ್ಯ. ನನಗೂ ನಿನ್ನ ಖುಷಿ ನಗುನೇ ಮುಖ್ಯ, ನಿನ್ನ ಅಳು ಅಲ್ಲ. ಮೊದಲ ಸಲ ಮನಸ್ಸು ಮೆಚ್ಚಿದ ಪ್ರೀತಿ ಕೈ ಬಿಟ್ಟು ಹೋಯಿತು ಅಂತ ನೋವು ಅಷ್ಟೆ. ಸರಿ ಹೋಗ್ತೀನಿ ಬಿಡು ಅಂದ ಕಣ್ಣು ಒರೆಸುತ್ತಾ. ನೀನು ಅವಳನ್ನು ಎಷ್ಟು ಪ್ರೀತಿ ಮಾಡ್ತಿದ್ದೀಯಾ ಅಂತ ನನಗೂ ಗೊತ್ತು ಕಣೋ. ನಿನ್ನ ಎದೆ ಮೇಲೆ ಇರೋ ಅವಳ ಹೆಸರಿನ ಹಚ್ಚೆ ನೋಡಿದರೆ ಗೊತ್ತಾಗುತ್ತೆ. ಎಲ್ಲ ಮರೆತು ಬಿಡು. ಮೌನವಾಗಿ ತಲೆ ಆಡಿಸಿದವ ಮುಂದೆ ಆಫೀಸ್ ನೋಡಿಕೊಂಡು ಇರೋದು ಅಷ್ಟೆ. ಇನ್ಮೇಲೆ ಎಲ್ಲಿಗೂ ಹೋಗೋದು ಇಲ್ಲ, ನೋಡೋದು ಇಲ್ಲ. ಅವನ ನೋವು ಅರ್ಥ ಮಾಡಿಕೊಂಡವ ಅವನನ್ನು ತಬ್ಬಿಕೊಂಡನು. ಅವನ ಅಳು ಮತ್ತಷ್ಟು ಹೆಚ್ಚಾಗಿತ್ತು. ನನಗೆ ಯಾಕೋ ಹೀಗೆ ಆಗ್ತಿದೆ. ಹುಟ್ಟಿದಾಗಿಂದ ಎತ್ತ ಅಪ್ಪನ ಪ್ರೀತಿ ಸಿಕ್ಕಿಲ್ಲ. ಅಜ್ಜ ಅಜ್ಜಿ ಅಣ್ಣ ತಮ್ಮ ಅಕ್ಕ ತಂಗಿ ಅಂತ ಯಾವ ಸಂಬಂಧಗಳು ನನಗೆ ಸಿಕ್ಕಿಲ್ಲ. ಇವಾಗ ನೋಡಿದರೆ ಮನಸಾರೆ ಇಷ್ಟಪಟ್ಟ ಹುಡುಗಿ ಪ್ರೀತಿನೂ ಸಿಕ್ಕಿಲ್ಲ. ನಾನು ತುಂಬ ದುರಾದೃಷ್ಟವಂತ ಕಣೋ. ಲೋ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ತಾಯಿ ಇದ್ದಾರೆ ತಾನೆ. ಖುಷಿ ಪಡು, ಅದಕ್ಕೆ ಬೆಲೆ ಕಟ್ಟೋಕೆ ಆಗದೆ ಇರೋ ಜೀವ ಕಣೋ ಅದು. ಅವರು ಒಬ್ಬರು ಇದ್ದರೆ ಇಡೀ ಪ್ರಪಂಚನ ಗೆಲ್ಲಬಹುದು. ಅಲ್ಲದೆ ನಿನ್ನ ಜೊತೆ ಪ್ರತಿಯೊಂದು ಹೆಜ್ಜೆಗೂ ಜೊತೆಯಾಗಿ ನಾನು ಇದ್ದೀನಿ ತಾನೆ. ನಾನು ಬೇಡವ ನಿಂಗೆ? ಸಾರಿ ಮಗ, ಇಲ್ಲದೆ ಇರೋರನ್ನು ನೆನೆಸಿಕೊಂಡು ನಿನಗೆ ಬೇಜಾರು ಮಾಡಿದೆ. ನನ್ನ ಹತ್ರ ಹೇಳ್ದಂಗೆ ಆಂಟಿ ಹತ್ರ ಹೇಳಬೇಡ, ಅವರು ತುಂಬ ನೋವು ಪಡ್ತಾರೆ. ಹೇಳಲ್ಲ, ನೀನು ಹೇಳಿದ್ದು ನಿಜ ಮಗ. ತಂದೆ ತಾಯಿ ಇದ್ದರೆ ಯಾರೂ ಬೇಕಾಗಲ್ಲ. ಆದರೆ ಪಾಪ ಇಬ್ಬನಿಗೆ ಅಪ್ಪ ಅಮ್ಮ ಅಂತ ಯಾರೂ ಇಲ್ಲ. ಅವರಿಗೆ ಅವರ ಇಷ್ಟಪಟ್ಟ ಪ್ರೀತಿ ಸಿಗಬೇಕು ಕಣೋ. ಅವರು ನೋವು ಅನುಭವಿಸಬಾರದು. ಇನ್ಮೇಲೆ ಆ ಹುಡುಗಿ ಯೋಚನೆ ಬಿಟ್ಟು ನಿನ್ನ ಜೀವನದ ಬಗ್ಗೆ ನಿನ್ನ ಬಗ್ಗೆ ಥಿಂಕ್ ಮಾಡು. ಮತ್ತೆ ಅವಳನ್ನು ನೋಡೋಕೆ ಹೋಗೋದು ಮಾತಾಡ್ಸೋಕೆ ಹೋಗೋದು ಮಾಡಿದ್ಯೋ ಮತ್ತೆ ತೊಂದರೆ ಕೊಡಲ್ಲ ಅಂತ ಹೇಳಿ ಬಂದಿದ್ದೀನಿ ಕಣೋ. ಗುಡ್. ಆಮೇಲೆ ರಾಥೋಡ್ ಗ್ರೂಪ್ನಿಂದ ಇನ್ವೈಟ್ ಬಂದಿದೆ, ಅವರನ್ನು ಮೀಟ್ ಮಾಡಬೇಕಂತೆ. ಹೌದಾ, ಸರಿ, ನಾಳೆ ಹೋಗಿ ಮೀಟ್ ಮಾಡಿ ಬಾ. ನಾನು ಅಲ್ಲ, ನೀನು ಹೋಗೋ, ನೀನೇ ಮೇನ್ ತಿಳ್ಕೊ. ಸರಿ, ನಾಳೆ ಇಬ್ಬರು ಹೋಗೋಣ. ಹೋಗೋಕ್ಕೂ ಮುಂಚೆ ಅವರ PA ನಂಬರ್ಗೆ ಕಾಲ್ ಮಾಡಿ ಹೋಗಬೇಕಂತೆ. ಹೌದಾ, ಓಕೆ ಬಿಡು.
ಸರಿ, ನೀನು ಸ್ವಲ್ಪ ರಿಲೀಫ್ ಆಗು, ಆಮೇಲೆ ಕೆಲಸ ನೋಡು, ನಾನು ಹೋಗ್ತೀನಿ ಅಂದು ಹೊರ ನಡೆದ ರಾಕಿ. ಅವಳನ್ನು ನೆನೆದ ಅವನ ಮನ ರೋಧಿಸುತ್ತಿತ್ತು. ಅವನ ಕಣ್ಣುಗಳು ನೀರನ್ನು ಸುರಿಸುತ್ತಿತ್ತು. ಮಿಸ್ you ಇಬ್ಬನಿ ಅಂದುಕೊಂಡು ಕಿಟಕಿಯಿಂದ ಆಚೆ ನೋಡುತ್ತಾ ಅವಳನ್ನು ನೆನೆದು ನಿಂತನು. ಇಬ್ಬನಿ ಚಿರು ಇಬ್ಬರ ಪರಿಸ್ಥಿತಿ ಒಂದೇ ಆಗಿತ್ತು. ಇಬ್ಬರು ತಮ್ಮ ಪ್ರೀತಿಯಿಂದಾಗಿ ನೋವು ಪಡುವಂತಾಗಿತ್ತು. ಇಬ್ಬರ ಮನಸ್ಸುಗಳು ಹೃದಯ ಮಾಡಿದ ಪ್ರೀತಿ ಎಂಬ ತಪ್ಪಿಗೆ ಅಪರಾಧಕ್ಕೆ ಮೂಕವಾಗಿ ಕೊರಗುತ್ತಿದ್ದವು. ಇಬ್ಬನಿ ಮನೆಗೆ ಬಂದವಳೇ ರೂಮ್ ಸೇರಿ ಬಾಗಿಲು ಬಡಿದುಕೊಂಡಳು. ಇವಳಿಗೆ ಏನಾಯಿತು, ಹೀಗೆ ಹೋದ್ಲು ಅಂದುಕೊಂಡು ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಪಕ್ಕದ ಮನೆಗೆ ಹರಟೆ ಹೊಡೆಯಲು ನಡೆದರು ಹೇಮಾವತಿ. ನಾನು ನಿಂಗೆ ಅಷ್ಟೊಂದು ಚೀಪಾಗಿ ಕಾಣಿಸಿದ್ದೇನಾ? ನನ್ನ ಪ್ರೀತಿ ನಿಂಗೆ ನಾಟಕ ಅನಿಸ್ತಾ? ನಿನ್ನ ದುಡ್ಡು ಶ್ರೀಮಂತಿಕೆ ನೋಡಿ ನಾನು ನಿನ್ನ ಇಷ್ಟಪಟ್ಟಿಲ್ಲ ಕಣೋ. ನನ್ನ ಮನಸ್ಸಲ್ಲಿ ನಿನ್ನ ಮೇಲೆ ಅದು ಯಾವಾಗ ಒಲವು ಮೂಡಿದೆ ಅಂತ ನನಗೆ ಗೊತ್ತಿಲ್ಲ ಕಣೋ ಹುಡುಗ. ನನ್ನ ಪ್ರೀತಿ ನಿಂಗೆ ಕಾಲು ಕಸದ ಥರ ಕಂಡಿರಬಹುದು, ಆದರೆ ಅದೆಷ್ಟು ನಿಸ್ವಾರ್ಥವಾಗಿದೆ ಅಂತ ನಿಂಗೇನೋ ಗೊತ್ತು. ವಿರಾಟ್ನ ಮಾತುಗಳು ಅವಳನ್ನು ಅದೆಷ್ಟು ನೋಯಿಸುತ್ತಿದ್ದೆಂದರೆ ಅವಳ ದುಃಖ ಅವನನ್ನು ನೆನೆದಷ್ಟು ಜಾಸ್ತಿ ಆಗುತ್ತಿತ್ತು. ತಟ್ಟನೆ ಚಿರು ನೆನಪಾಗಿದ್ದ. ಇಷ್ಟು ದಿನ ನಾನು ತುಂಬ ದುರಾದೃಷ್ಟವಂತೆ ಅಂತ ಅಂದ್ಕೊಂಡಿದ್ದೆ, ಆದರೆ ನಾನು ಒಬ್ಬ ಪಾಪಿ. ಇವತ್ತು ನಾನು ಎಷ್ಟು ಕೆಟ್ಟದಾಗಿ ನಡ್ಕೊಂಡು ಚಿರು ಅವರ ಮನಸ್ಸಿಗೆ ನೋವು ನೀಡಿದೆ. ಪಾಪ ಅವರು ನನ್ನ ಅದೆಷ್ಟು ಪ್ರೀತಿ ಮಾಡುತ್ತಿದ್ದರು. ನನ್ನ ಮಾತಿಂದ ಅವರ ಮುಗ್ಧ ಕಣ್ಣಲ್ಲಿ ಹಾಕೋ ಹಾಗಾಯಿತು. ಶ್ರೀಕೃಷ್ಣ, ಯಾಕೆ ಈ ಹಿಂಸೆ ಕೊಡುತ್ತಿದ್ದೀಯಾ? ನನಗೆ ಚಿರು ಅವರು ಮೊದಲೇ ಸಿಕ್ಕಿದ್ರೆ ನಾನು ಅವರನ್ನು ಇಷ್ಟಪಡ್ತಿದ್ದೇನೋ. ಆದರೆ ವಿರಾಟ್ನ ಪ್ರೀತಿ ಮಾಡುವಾಗ ಚಿರುನ ಯಾಕೆ ನನ್ನ ಜೀವನದಲ್ಲಿ ತಂದು ನಿಲ್ಲಿಸಿದ್ದೀಯಾ? ಇವಾಗ ನಾನು ಏನು ಮಾಡಲಿ? ನನ್ನ ಮಾತಿಂದ ಇನ್ನೊಬ್ಬರಿಗೆ ನೋವಾಗೋಯ್ತು, ಅವರ ಮನಸ್ಸಿಗೆ ನಾನು ನೋವು ಕೊಟ್ಟೆ ಅಂತ ಅಳುತ್ತಾ ಹೇಳುತ್ತಾ ಮಂಡಿಯೊಳಗೆ ಮುಖವಿರಿಸಿ ಕುಳಿತಿದ್ದಳು ಇಬ್ಬನಿ. ಸಂಜೆಯವರೆಗೂ ಅಳುತ್ತಾ ಕುಳಿತಿದ್ದವಳು ತಾನು ಕುಳಿತ ಜಾಗದಲ್ಲೇ ಮಲಗಿದಳು. ಕತ್ತಲು ಆದರೂ ಅವಳು ಹೊರಗೆ ಬರದಿದ್ದಾಗ ಮನೆಗೆ ಬಂದ ತಮ್ಮ ಮಗ ಮಗಳಿಗೆ ಅವಳ ವಿಷಯ ತಿಳಿಸಿ ಹೋಗಿ ನೋಡಿ ಅಂದಾಗ ಕಾರ್ತಿ ಇಂಚರ ಅವಳ ರೂಮ್ನ ಬಾಗಿಲು ಬಡಿಯುತ್ತಿದ್ದರು. ಜೋರಾದ ನಿದ್ದೆಯಲ್ಲಿದ್ದವಳಿಗೆ ಎಲ್ಲೋ ಯಾರೋ ಕರೆದಂತೆ ಅನಿಸುತ್ತಿತ್ತು. ನಿಧಾನಕ್ಕೆ ಕಣ್ಣು ಬಿಟ್ಟವಳೆ ಸುತ್ತಲೂ ಕತ್ತಲು ಆವರಿಸಿ ಕಿಟಕಿಯಿಂದ ಅರ್ಧಚಂದ್ರನ ದರ್ಶನವಾಗಲು ಒಮ್ಮೆಲೆ ಎದ್ದು ಕುಳಿತಳು. ಹೊರಗಿನಿಂದ ಬಾಗಿಲು ಬಡಿದ ಶಬ್ದ ಅವಳನ್ನು ಪೂರ್ತಿಯಾಗಿ ಎಚ್ಚರಿಸಿ ಬೆಳಗಿನ ಘಟನೆ ನೆನಪಿಸಿತು. ಇಬ್ಬನಿ, ಡೋರ್ ಓಪನ್ ಮಾಡು, ಹೊರಗೆ ಗಾಬರಿಯಿಂದ ಕೂಗುತ್ತಿದ್ದ ಕಾರ್ತಿ. ಹಾ ಅಣ್ಣ ಅನ್ನುತ್ತಾ ಬಂದು ಬಾಗಿಲು ತೆಗೆದಾಗ ಅವಳಿಗೆ ಕಂಡಿದ್ದು ಅವಳನ್ನೇ ಗಾಬರಿಯಿಂದ ಕಣ್ಣು ದೊಡ್ಡದು ಮಾಡಿ ನೋಡುತ್ತಿದ್ದ ಇಂಚರ ಕಾರ್ತಿಕ್. ಏನಾಗಿದೆ ನಿನಗೆ? ನಾವು ಎಷ್ಟೊತ್ತಿಂದ ಬಾಗಿಲು ಬಡುತ್ತಿದ್ದೀವಿ, ತೆಗೆಯುವುದಕ್ಕೆ ಆಗಲ್ವಾ? ಒಳಗೆ ಏನು ಮಾಡ್ತಿದ್ದೆ ಇಂಚರ? ಜೋರಾಗಿ ಕೇಳಿದಾಗ ಅದು ಮಲ್ಕೊಂಡಿದ್ದೆ, ಗೊತ್ತಾಗ್ಲಿಲ್ಲ ಅಂದಳು. ಅವರ ಮುಖ ಸರಿಯಾಗಿ ನೋಡಿದೆ.
ಬಂದಾಗಿಂದ ರೂಮ್ ಸೇರಿದ್ದೀಯಾ ಅಂತ ಅಮ್ಮ ಹೇಳಿದರು. ಏನಾಯಿತು ಪುಟ್ಟ, ಹುಷಾರಿಲ್ವೇನೋ? ಹಾಗೇನಿಲ್ಲ ಅಣ್ಣ, ಯಾಕೋ ತುಂಬ ತಲೆ ನೋಯ್ತಿತ್ತು, ಅದಕ್ಕೆ ಮಲ್ಕೊಂಡಿದ್ದೆ, ಎಚ್ಚರ ಆಗಿಲ್ಲ, ಸಾರಿ. ಹೌದಾ? ಅವಳ ಹಣೆ ಕತ್ತು ಮುಟ್ಟಿ ನೋಡಿದವ ಮೈ ಸ್ವಲ್ಪ ಬಿಸಿ ಇದೆ. ಇಂಚರ, ಅಮ್ಮನಿಗೆ ಹೇಳಿ ಕಾಫಿ ಮಾಡಿಸಿಕೊಂಡು ಬಾ, ಕಾಫಿ ಕುಡಿದು ಟ್ಯಾಬ್ಲೆಟ್ ತಗೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ಹ್ಞೂ ಅಂದು ಅವಳು ಕೆಳಗೆ ನಡೆದಳು. ತಾನು ಮಂಚದ ಮೇಲೆ ಕುಳಿತ ಕಾರ್ತಿ ಅವಳನ್ನು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡವ ಅವಳಿಗೆ ಹಣೆಗೆ ವಿಕ್ಸ್ ಹಚ್ಚುತ್ತಾ ಮಸಾಜ್ನಂತೆ ಮಾಡಲು ಅವಳಿಗೆ ಅದೆಷ್ಟು ಸಮಾಧಾನ ಆಗುತ್ತಿತ್ತು. ಅವಳ ಪ್ರೀತಿ ಸೋತಿದ್ದಕ್ಕೋ ಚಿರುಗೆ ನನ್ನಿಂದ ನೋವಾಯಿತು ಅಂತಲೋ ಮನಸ್ಸಲ್ಲಿ ತುಂಬ ನೋವು ಪಡುತ್ತಿದ್ದಳು. ಇಬ್ಬನಿ. ಹಾ ಅಣ್ಣ. ಅಮ್ಮ ಏನಾದರೂ ಅಂದ್ರ ನಿನಗೆ? ಇಲ್ಲ. ಯಾಕಣ್ಣ? ಯಾಕೋ ನೀನು ತುಂಬ ಸಪ್ಪಗೆ ಇದ್ದೀಯ, ನಿನ್ನ ಮನಸ್ಸಿಗೆ ಏನೋ ನೋವಾಗಿದೆ ಅಂತ ಅನಿಸ್ತಿದೆ, ಏನಾದರೂ ಇದ್ದರೆ ಹೇಳಿಕೊ ಪುಟ್ಟ. ಹಾಗೆಲ್ಲ ಏನಿಲ್ಲ ಅಣ್ಣ, ಯಾಕೋ ತಲೆನೋವು ಅಷ್ಟೇ. ಸರಿ ಕಣೋ, ಚೆನ್ನಾಗಿ ರೆಸ್ಟ್ ಮಾಡು, ಬೆಳಗ್ಗೆ ಹುಷಾರಾಗಿಲ್ಲ ಅಂದರೆ ಹಾಸ್ಪಿಟಲ್ಗೆ ಹೋಗಿ ಬರೋಣ. ಸರಿ ಅಣ್ಣ. ಅಷ್ಟರಲ್ಲಿ ಕಾಫಿ ತಂದಳು ಇಂಚರ. ಅದನ್ನು ಕುಡಿದು ಟ್ಯಾಬ್ಲೆಟ್ ತಗೊಂಡು ಜೊತೆ ಮಾತಿಗೆ ಕುಳಿತಿದ್ದ ಇಂಚರಾಳನ್ನು ಅವಳು ರೆಸ್ಟ್ ಮಾಡಲಿ ನಡಿ ಅಂದು ಹೊರಗೆ ಕರೆದೊಯ್ದಿದ್ದಾರ ಕಾರ್ತಿ. ಅವರು ಹೊರಗೆ ಹೋಗುತ್ತಲೇ ಮತ್ತೆ ನೋವಿಗೆ ಯೋಚನೆಗೆ ಜಾರಿದಳು. ಅವಳ ಕಣ್ಣಿಂದ ಕಂಬನಿ ಜಾರಿ ಅವಳ ಕೆನ್ನೆಯನ್ನು ಸೋಕಿತು. ರಾತ್ರಿ ತಡವಾಗಿ ಮನೆಗೆ ಬಂದ ಚಿರು, ದಿನ ಹೀಗೆ ಲೇಟಾಗಿ ಬರೋದೇ ಆಯಿತು ನಿಂದು, ನಿಂಗೆ ಕಾದು ಕಾದು ನನಗಂತೂ ಸಾಕಾಗುತ್ತದೆ. ಸಾರಿಮಾ. ಸತ್ವವೇ ಇರಲಿಲ್ಲ ಅವನ ಧ್ವನಿಯಲ್ಲಿ. ಅವನ ಮುಖ ಕಳೆಗುಂದಿದ್ದು ಕಂಡು ಅವನ ಬಳಿ ಬಂದವರೇ, ಏನಾಯ್ತೋ, ಯಾಕೆ ಒಂಥರ ಇದ್ದೀಯಾ, ಹುಷಾರಿಲ್ವಾ? ನಂಗೇನಾಗಿದೆ, ನಾನು ಆರಾಮಾಗಿದ್ದೀನಿ. ನಿನ್ನ ನೋಡಿದರೆ ಏನೋ ಕಳೆದುಕೊಂಡಿರೋಂಥರ ಕಾಣ್ತಿದ್ಯಾ, ಏನಾಯಿತು ಚಿರು? ಏನಿಲ್ಲಮ್ಮ, ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ಸುಸ್ತು ಅಷ್ಟೆ, ಇರು ಫ್ರೆಶ್ ಆಗಿ ಬರ್ತೀನಿ. ಸರಿ ಅಂದರು. ರೂಮ್ಗೆ ಬಂದು ತೊಟ್ಟಿದ್ದ ಶರ್ಟ್ ಬಿಚ್ಚಿದಾಗ ಎದೆ ಮೇಲಿನ ಮೂರು ಅಕ್ಷರ ಅವನನ್ನು ಮತ್ತಷ್ಟು ಘಾಸಿ ಮಾಡಿದವು. ಎಷ್ಟು ಕಷ್ಟಪಟ್ಟು ತಡೆದುಕೊಂಡರೂ ಕಣ್ಣೀರು ಹೊರಬಂದು ಅವನನ್ನು ಮತ್ತಷ್ಟು ಕುಗ್ಗಿಸಿತ್ತು. ಕೆಳಗೆ ಕುಸಿದು ಕುಳಿತವನೇ ಮುಖ ಮುಚ್ಚಿಕೊಂಡು ಅಳಲು ಅಲ್ಲಿಗೆ ಬಂದ ಸುಜಾತರು ಅವನ ಅಳು ನೋಡಿ ಗಾಬರಿ ಬಿದ್ದರು. ಚಿರು, ಏನಾಯ್ತು ಮಗನೇ, ಯಾಕೋ ಅಳ್ತಿದ್ದೀಯಾ? ಅವನ ಭುಜದ ಮೇಲೆ ಕೈ ಇಟ್ಟು ಕೇಳಿದಾಗ ಕಣ್ಣುಗಳನ್ನು ಒರೆಸಿಕೊಂಡವನೇ, ಏನಿಲ್ಲ ಅಮ್ಮ ಅಂದ. ಕರುಳು ಕಿತ್ತು ಬರೋ ಥರ ಅಳ್ತಿದ್ದೀಯಾ, ಕೇಳಿದರೆ ಏನಿಲ್ಲ ಅಂತ ಹೇಳ್ತೀಯ, ನನ್ನ ಹತ್ರ ಮುಚ್ಚಿಡುವಂಥದ್ದು ಏನೋ ಇದೆ ನಿನಗೆ, ನನ್ನ ಹತ್ರ ಹೇಳೋದಿಲ್ವಾ? ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.